ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ರಾಯರ್ ಭಕ್ತ ಶಿವಕುಮಾರ. RBS666 ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಕನಕಪುರದಲ್ಲಿರುವಂತಹ ರಾಯರ ಮಠಕ್ಕೆ ಬಂದಿದ್ದೀನಿ. ಅದು KNS ಸರ್ಕಲಲ್ಲಿರುವಂಥದ್ದು. ಅದು ಯಾವ ರೀತಿ ಇದೆ ಅನ್ನೋದನ್ನು ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿ. ಹಾಗೆ ಇಲ್ಲಿ ಬಂದು ದೇವಸ್ಥಾನದಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ಇದೇ ಕನಕಪುರದ ಟೌನಲ್ಲಿ ಇರುವಂತಹ KNS ಸರ್ಕಲಲ್ಲೇ ಇರುವಂತಹ ಶ್ರೀ ಕೃಷ್ಣ ರಾಘವೇಂದ್ರ ಮಂದಿರ ಅಥವಾ ಶ್ರೀ ಪೇಜಾವರ ಮಠ ಕನಕಪುರ. ಇಲ್ಲಿಗೆ ನಾವು ಬಂದಿದ್ದೀವಿ. ಇಲ್ಲೇ ಪಕ್ಕದಲ್ಲೇ ಒಂದಿದೆ ನೋಡಿ, ಆ ಪಕ್ಕದಲ್ಲಿರುವಂಥದ್ದು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ. ಈ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಮತ್ತು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ಎರಡೂ ಕೂಡ KNS ಸರ್ಕಲಿಂದ ಸ್ವಲ್ಪ ದೂರವಾಗಿ ಬಂದರೆ, ಒಂದು 30 ಮೀಟ್ರ್ ದೂರದಲ್ಲಿ ಒಳಗಡೆ ಬಂದರೆ ಎರಡು ದೇವಸ್ಥಾನವೂ ಕೂಡ ಸಿಗುತ್ತೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠನೂ ಕೂಡ ಸಿಗುತ್ತೆ ಮತ್ತು ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನವೂ ಕೂಡ ಇಲ್ಲಿ ಸಿಗುತ್ತೆ. ನೀವು ಬಂದು ಯಾವುದು ಎರಡು ದೇವಸ್ಥಾನಕ್ಕೂ ಬಂದು ನೀವು ಭೇಟಿ ಮಾಡ್ಬೋದು. ಆದರೆ ಇಲ್ಲಿ ಗುರುವಾರ ಅಂದರೆ ಈ ಮಠದಲ್ಲಿ ಪ್ರತಿನಿತ್ಯ ಪೂಜೆ ಇರುತ್ತೆ, ಆದರೆ ಗುರುವಾರ ವಿಶೇಷ ಪೂಜೆ ಇರುತ್ತೆ. ನೀವು ಗುರುವಾರ ಇಲ್ಲಿ ಬಂದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಕೂಡ ಇಲ್ಲಿ ಬನ್ನಿ. ಅಲ್ಲಿ ಕಾಣಿಸ್ತಾ ಇದ್ದಲ್ಲ, ಅದೇ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ, ಇದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ. ಈಗ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಇಲ್ಲಿ ಯಾವ ರೀತಿ ನಾವು ಪೂಜೆ ಮಾಡಿದ್ರೆ ಒಳ್ಳೆಯದಾಗುತ್ತೆ, ಯಾವ್ಯಾವ ರೀತಿ ನಾವು ಇಲ್ಲಿ ವ್ರತ ಮಾಡಬೇಕು, ಯಾವ್ಯಾವ ರೀತಿ ನಾವು ಹರಕೆ ಮಾಡ್ಕೋಬೇಕು ಅನ್ನೋದನ್ನು, ರಾಯರ ಹತ್ರನೇ ಯಾವ ರೀತಿ ನಾವು ಬೇಡಬೇಕು ಅನ್ನೋದನ್ನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಬನ್ನಿ. ನೋಡಿ, ಇದು ಒಳಗಡೆ ಹೋಗುವಂತಹ ಎಂಟ್ರಿ. ಈಗ ಮೇಲ್ಗಡೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈಗ ಹೊಸ್ದಾಗಿ ಮಠನ ಇನ್ನೂ ದೊಡ್ಡದಾಗಿ ಮಾಡ್ತಾಯಿದ್ದಾರೆ. ಈಗ ಒಳಗಡೆ ನೋಡಿ, ಇಲ್ಲೇ ಬರ್ತಿದ್ದಾರೆ ನೋಡಿ, ಶ್ರೀ ಕೃಷ್ಣ ರಾಘವೇಂದ್ರ ಮಂದಿರ, ಶ್ರೀ ಪೇಜಾವರ ಮಠ ಕನಕಪುರ ಧ್ಯಾನ ಮಂದಿರ ಅಂತ. ಒಳಗಡೆ ಎಷ್ಟು ವಿಶಾಲವಾಗಿದೆ, ಎಷ್ಟು ಸೈಲೆಂಟಾಗಿದೆ ಅನ್ನೋದನ್ನು ನೋಡೋಣ ಬನ್ನಿ ಒಳಗಡೆ. ನೋಡಿ, ಇವತ್ತು ಗುರುವಾರ, ಭಕ್ತಾದಿಗಳು ಜಾಸ್ತಿ ಆಗಿದ್ದಾರೆ ಇಲ್ಲಿ. ಅಂದರೆ ಈಗ 9, 10 ಈ ಟೈಮ್ಗೆ ಇನ್ನೂ ಸಾಯಂಕಾಲವರೆಗೂ ಇನ್ನೂ ಜನ ಜಾಸ್ತಿ ಬರ್ತಾರೆ ಇಲ್ಲಿ. ಅದು ಗುರುವಾರ ಅಲ್ವಾ, ತುಂಬ ಜನ ಇರುತ್ತಾರೆ ಇಲ್ಲಿ. ನೀವು ಇಲ್ಲಿ ಬಂದು ದೀಪನ ಯಾವ ಬೆಳಗಬೇಕು, ಇಲ್ಲಿ ನೀವು ದೀಪ ನೋಡಿ, ಅಲ್ಲಿ ನೋಡಿ, ಪ್ರತಿಯೊಬ್ಬರು ದೀಪ ಬೆಳಗಿ 3 ಪ್ರದಕ್ಷಿಣೆ ಹಾಕಿ ನಿಮ್ಮ ಕಷ್ಟಗಳನ್ನು ದೇವ್ರ ಹತ್ರ ಹೇಳ್ಕೊಂಡು ಹೋಗಿ, ನಿಮ್ಮ ಮನಸ್ಸಲ್ಲೇ ಹೇಳ್ಕೊಂಡು, ಮತ್ತು ನಿಮಗೆ ಯಾವ್ದಾರ ಶ್ಲೋಕ ಅಂದರೆ ರಾಘವೇಂದ್ರ ಸ್ವಾಮಿದು ಶ್ಲೋಕ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ಅನ್ನೋ ಶ್ಲೋಕ ಕೂಡ ಹೇಳ್ಕೊಂಡು, ಅಥವಾ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೇ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ ಈ ಶ್ಲೋಕಗಳನ್ನು ಹೇಳ್ಕೊಂಡು, ಅಥವಾ ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ ಅಷ್ಟೇ ಮನಸ್ಸಲ್ಲಿ ಇಷ್ಟು ಹೇಳ್ಕೊಂಡು ನೀವು ಜ್ಯೋತಿನ ಬೆಳ್ಕೊಂಡು ಹೋದರೆ ತುಂಬ ಒಳ್ಳೆಯದಾಗುತ್ತೆ. ನೀವು ಅನ್ಕೊಂಡದ್ದು ಕಾರ್ಯ ಈ ವಾರ ನೀವು ಪೂಜೆ ಮಾಡಿದಿರ ಅಂತಂದರೆ ನೆಕ್ಸ್ಟ್ ವಾರದಲ್ಲೇ ನಿಮಗೆ ಒಳ್ಳೆಯದಾಗುತ್ತೆ. ಅಂಥ ಪುಣ್ಯ ಕ್ಷೇತ್ರ. ಈ ಕ್ಷೇತ್ರದಲ್ಲಿ ಅಂತ ಏನಿಲ್ಲ, ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ಇದ್ದರೆ, ಅಂದರೆ ರಾಯರ ಮಠ ಏನಾದ್ರು ಇದ್ದರೂ ಅಲ್ಲೂ ಕೂಡ ಹಿಂಗೆ ದೀಪ ಬೆಳಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ದೇವ್ರ ಹತ್ರ ಹೇಳ್ಕೊಳ್ಳಿ. ಇಲ್ಲಿಗೆ ಬರಬೇಕು ಅಂತಂದರೆ ಕನಕಪುರ ಟೌನ್ ಇದು. ಕನಕಪುರ ಟೌನಿಂದ KNS circle ಇದೆ ಟೌನ್ ಒಳಗೆ. ಆ KNS ಸರ್ಕಲಲ್ಲಿ ನೀವು ಯಾರು ಕೇಳಿದ್ರು ಹೇಳ್ತಾರೆ. ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಯಾವುದು ಅಂತಂದರೆ ಯಾರು ಬೇಕಾದ್ರೂ ಹೇಳ್ತಾರೆ. ಯಾಕೆಂದರೆ KNS ಸರ್ಕಲಿಂದ ಕೇವಲ 30 ಮೀಟ್ರ್ ದೂರದಲ್ಲಿರುವಂಥ ರಾಘವೇಂದ್ರ ಸ್ವಾಮಿ ಮಠ ಇದು. ನೀವು ಇಲ್ಲಿಗೆ ಬಂದು ಇಲ್ಲೇ ಅಂತಲ್ಲ, ನಿಮ್ಗೆ ಆಗಲೇ ಹೇಳಿದ್ನಲ್ಲ, ನೀವು ರಾಯರ ಮಠ ಎಲ್ಲಿದೋ ಅಲ್ಲಿ ನೀವು ದೀಪ ಬೆಳಗಿ ನೀವು ಹೇಳಿ, ನಿಮ್ಗೆ ಆಗಲೇ ಹೇಳಿದ್ನಲ್ಲ ಆ ಶ್ಲೋಕಗಳನ್ನು ಹೇಳ್ಕೊಂಡು, ಇಲ್ವಾ ಶ್ರೀ ರಾಘವೇಂದ್ರಾಯ ನಮಃ ಅಂತ ಇಷ್ಟೇ ಹೇಳ್ಕೊಂಡು ನಿಮ್ಮ ಅದ್ರ ಜೊತೆಗೆ ನಿಮ್ಮ ಕಷ್ಟಗಳು ಯಾವ ರೀತಿ ಇದೆ, ನಿಮಗೆ ಏನಾರು ಸಾಲದ್ದೇನಾದ್ರು ತೊಂದರೆ ಇದ್ದರೆ ಅಥವಾ ಕೆಲಸದ ಬಗ್ಗೆ ಏನಾರು ಹೇಳ್ಕೋಬೇಕು ಅಂತಂದರೆ ನಿಮಗೆ ಅದನ್ನು ಜೊತೆಲಿ ನೀವು ರಾಘವೇಂದ್ರ ಸ್ವಾಮಿನ ನೆನೆಸ್ಕೊಂಡು ರಾಘವೇಂದ್ರಾಯ ನಮಃ ಮತ್ತು ನಿಮ್ಮ ಕಷ್ಟಗಳನ್ನ ಜೊತೆಲಿ ಹೇಳ್ಕೊಂಡು ಇಷ್ಟು ದಿನದೊಳಗೆ ಒಳ್ಳೇದಾಗಬೇಕು ಅಂತಂದು ಹೇಳ್ಕೊಂಡು ನೀವು ದೀಪ ಬೆಳಗ್ತಾ ಹೋಗಿ, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಈ ವಾರ ನೀವು ದೀಪ ಬೆಳಗಿದ್ದೀರಿ ಅಂತಂದರೆ ಹೆಚ್ಚು ಕಮ್ಮಿ 3 ವಾರದ ಒಳಗೆ, ಅಂದರೆ 15 ದಿನದ ಒಳಗೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಕ್ಕೋತಾಗುತ್ತೆ ಅಂಥ ಕ್ಷೇತ್ರ. ಯಾಕೆಂದರೆ ರಾಘವೇಂದ್ರ ಮಠ ಅಂತಂದರೆ ರಾಘವೇಂದ್ರ ಸ್ವಾಮಿ ಅಂತಲೇ ಕಲ್ಪವೃಕ್ಷ ಇದ್ದಂಗೆ. ರಾಘವೇಂದ್ರ ಸ್ವಾಮಿ ಅಂತ ಹೆಸರು ಹೇಳಿದ್ರೆ ಸಾಕು, ನಿಮ್ಗೆ ತುಂಬ ಒಳ್ಳೆಯದಾಗುತ್ತೆ. ಆದರೆ ದೀಪ ಬೆಳಗ್ಗೆ ನೀವು ಈ ಥರ ನೀವು ಬೇಡ್ಕೊಂಡೋದ್ರೆ ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ನೀವು ಇಲ್ಲೇ ಏನು ಬೇಡ್ಕೋಬೇಕು ಅನ್ನೋದು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ. ನಿಮ್ಮ ಮನಸ್ಸಿಗೆ ಜೊತೆಲಿ ರಾಘವೇಂದ್ರ ಸ್ವಾಮಿನ ಹೆಸರು ಹೇಳ್ತಾ ಇರಬೇಕು. ನಿಮ್ಮ ಕಷ್ಟಗಳೇನಿದೆ ಅದ್ರ ಜೊತೆಲಿ ಅದನ್ನು ಹೇಳ್ಕೊಂಡು, ನನಗೆ ಈ ಥರ ಕಷ್ಟ ಇದೆ, ಈ ಥರ ಇಷ್ಟು ದಿನದಲ್ಲೇ ಒಳ್ಳೆಯದಾಗಬೇಕು, ಇಲ್ಲ ಮದುವೆ ಮಾಡೋ ವಿಚಾರದಲ್ಲಾಗಿರ್ಬೋದು, ಅಥವಾ ಕೆಲಸದ ಬಗ್ಗೆನೇ ಆಗಿರ್ಬೋದು, ಇಲ್ಲ ಹಣಕಾಸಿನ ತೊಂದರೆ ಇದ್ದರೆ ಅದ್ರ ಬಗ್ಗೆನೇ ಆಗಿರ್ಬೋದು, ನೀವು ಸುಮ್ಮನೆ ಜೊತೆಲಿ ಹೇಳ್ಕೊಂಡು ಹೋಗಿ. ಯಾಕೆಂದರೆ ನೀವು ಅಲ್ಲಿ ಬಂದ ತಕ್ಷಣವೇ ರಾಘವೇಂದ್ರ ಸ್ವಾಮಿ ಗೊತ್ತಾಗುತ್ತೆ ನಿಮ್ಮ ಕಷ್ಟ ಏನು ಅಂತ. ಆದರೆ ನಿಮ್ಮ ಬಾಯಾರೆ ನೀವು ಅಲ್ಲಿ ಹೇಳ್ಕೊಂಡು ಹೋದರೆ ಸಾಕು, ನಿಮ್ಗೆ ಖಂಡಿತವಾಗೂ ನೆರವೇರುತ್ತೆ. ರಾಘವೇಂದ್ರ ಸ್ವಾಮಿ ನಿಮ್ಮ ಕಾಪಾಡ್ತಾನೆ. ಏನಕ್ಕೆ ಅಂತಂದರೆ ನಾನು ಕೂಡ ಸುಮಾರು ಒಂದು 4 ವರ್ಷದ ಹಿಂದೆ ಯಾವ ರೀತಿ ಇದ್ದೆ, ಈಗ ಯಾವ ರೀತಿ ಅದಕ್ಕೆ ನಾನೇ ಸಾಕ್ಷಿ. ಬೇರೆಯವ್ರಿಗೆ ನಾವು ಇಲ್ದಿರೋದು ಕಲ್ಪನೆ ಮಾಡಿ ಹೇಳ್ಕೊಂಡ ಅವಶ್ಯಕತೆ ಇಲ್ಲ. ನಾನೇ ಕೂಡ ಇದರ ರಾಯನ ನಂಬಿ 4 ವರ್ಷ ಆಯಿತು. ಈಗ ನನಗೆ ಎಲ್ಲ ಕೂಡ ಇದೆ. ರಾಯರು ನನಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂದರೆ ರಾಯರಿಗೆ ಗೊತ್ತಿರುತ್ತೆ. ಹಾಗೆ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ಅಂತಲ್ಲ, ಎಲ್ಲಿ ಬೇಕಾದರೂ ನೀವು ರಾಯರ ಮಠಕ್ಕೆ ಹೋಗಿ ತುಂಬ ಒಳ್ಳೆಯದಾಗುತ್ತೆ. ಒಳ್ಳೆಯದಾಗಲಿ ಅನ್ನೋಕ್ಕೋಸ್ಕರನೇ ವಿಡಿಯೋ ಮಾಡ್ತಾಯಿರೋದು. ಅದಕ್ಕೋಸ್ಕರ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮಗೆ ಏನಾದರೂ ರಾಯರ ಮೇಲೆ ನಂಬಿಕೆ ಇದ್ದರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ ಅಂತೇಳಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ ಅಂತ ಹೇಳ್ತಾ, ರಾಘವೇಂದ್ರ ಸ್ವಾಮಿ ನಿಮ್ಮೆಲ್ರಿಗೂ ವಿಡಿಯೋ ಯಾರು ನೋಡ್ತಾ ಇದ್ರು ಅವರೆಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಶುಭವಾಗಲಿ. ಜೈ ಶ್ರೀ ರಾಘವೇಂದ್ರಾಯ ನಮಃ. ನಮಸ್ಕಾರ.